ಹಾಯ್, ಹಲೋ, ನಮಸ್ತೆ, welcome to Chaithra Shetty Kannada vlogs. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಏನ್ ಗೊತ್ತಾ ಗೈಸ್, ನಿನ್ನೆ ಒಂದು ಆಕ್ಚುಲಿ ನಾನೊಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಏನಾಯ್ತು ಅಂತ ಅಂದ್ರೆ, ನಾನು ಆಕ್ಚುಲಿ ಎಡಿಟ್ ಮಾಡಿ ಅಂತಂದ್ರೆ ಒಂದೇ ಸಲ ಈಗ ಮಾತಾಡ್ಕೊಂಡು ನಮ್ಗೆ ವಿಡಿಯೋಸ್ ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ಕಟ್ ಕಟ್ ಮಾಡಿ ಮಾಡ್ಬೇಕಾಗತ್ತೆ. ಕೆಲವೊಂದ್ಸಲ ಉಚ್ಚಾರಣೆ ಮಾಡೋದು ರಾಂಗ್ ಇರ್ಬೋದು, ಒಂದೊಂದ್ಸಲ ಏನೋ ಅನ್ಕೊಂಡಿರ್ತೀವಿ, ಏನೋ ಹೇಳಿರ್ತೀವಿ. ಸೊ ಅದನ್ನ ರೀಟೇಕ್ ಮಾಡ್ಬಿಟ್ಟು ಮಾಡ್ಬೇಕಾಗತ್ತೆ. ಸೊ ನನ್ನ ವಿಷಯದಲ್ಲಿ ಏನಾಯ್ತು ಅಂತಂದ್ರೆ, ನಿನ್ನೆ ಆಕ್ಚುಲಿ ವಿಡಿಯೋಸ್ ಮಾಡಿದ್ದೆ, ಎಡಿಟ್ ಮಾಡಿದ್ದೆ, ಎಡಿಟ್ ಕೂಡ ಮಾಡಿದ್ದೆ. ಅಂಡ್ ಅದು ಎಡಿಟ್ ಆಗಿ ಅಪ್ಲೋಡ್ ಮಾಡ್ಬೇಕಾದ್ರೆ ಸೇವ್ ಆಗಲಿಲ್ಲ ಅನ್ಕೊಂತೀನಿ. ನಾನು ಏನ್ ವಿಡಿಯೋಸ್ ಮಾಡಿದ್ದೇನೆ ಅದನ್ನೇ ಹೋಗಿ ಅಪ್ಲೋಡ್ ಮಾಡ್ಬಿಟ್ಟೆ. ಆಕ್ಚುಲಿ ಈ ತರ ಒಂದೊಂದ್ಸಲ ಆಗತ್ತೆ ಅಲ್ವಾ? ನಿಮ್ಗೂ ಕೂಡ ಹೀಗೆ ಆಗಿತ್ತಾ? ನಾನು ಏನ್ ಎಡಿಟ್ ಅಷ್ಟು ಟೈಮ್ ತಗೊಂಡು ಎಡಿಟ್ ಮಾಡಿ ಅದೆಲ್ಲ ಮಾಡಿದ್ದು ವೇಸ್ಟ್ ಆಯ್ತು. ಜಸ್ಟ್ ಒನ್ ಟೇಕ್ ಅಲ್ಲೇ ಮಾಡಿದ್ದು. ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಎರಡೆರಡು ಸಲ ಮಾತಾಡ್ದಂಗೆ ಅನ್ಸುತ್ತೆ, ಆ ತರ ಮಾಡೋದನ್ನ ಆಕ್ಚುಲಿ ನಾನು ಅಪ್ಲೋಡ್ ಮಾಡ್ಬಿಟ್ಟೆ ನಿನ್ನೆ. ಏನು ಮಾಡೋದಕ್ಕಾಗಲ್ಲ, ನೋಡೋದಕ್ ಹೋದ್ರೆ ಅದು ಸ್ವಲ್ಪ ಓಡ್ತಾ ಇತ್ತು ಅಂತಂದ್ರೆ ನೋಡ್ತಾ ಇದ್ರು ಜನರು. ಹಾಗಾಗಿ ನನಗೆ ಮತ್ತೆ ಅದು ಡಿಲೀಟ್ ಮಾಡೋದಕ್ ಮನ್ಸಾಗ್ಲಿಲ್ಲ, ಯಾಕೆ ಸುಮ್ನೆ ಅಂತ. ಅದೇನು ಇರ್ಲಿಲ್ಲ ಇತ್ತು, ಒಂದೆರಡು ಮೂರು ಉಚ್ಚಾರಣೆ ಎಲ್ಲೋ ರಾಂಗ್ ಆಗಿತ್ತು ಅಷ್ಟೇ. ಸೊ ಓಕೆ, ಅದೇ ನಾ ಹೇಳ್ತೀನಲ್ವಾ, ನಾವ್ ಯಾವ್ದು ಅನ್ಕೊಂತೀವಿ ಅದು ಹೋಗೋದಿಲ್ಲ. ಅಷ್ಟು ಚೆನ್ನಾಗಿ ಎಡಿಟ್ ಮಾಡಿ ಹಾಗ್ ಮಾಡಿ ಹೀಗ್ ಮಾಡಿ ಹಾಕಿದ್ದು ಏನೂ ಆಗೋದಿಲ್ಲ. ಬಟ್ ಒಮ್ಮೊಮ್ಮೆ ಈ ತರ ಎಲ್ಲ ಮಾಡೋದೆಲ್ಲ ಚೆನ್ನಾಗಿ ಹೋಗ್ಬಿಡತ್ತೆ. ಬಟ್ ಇದರಿಂದ ಒಂದ್ ಏನ್ ಕಲಿಬೇಕು ಹೇಳಿ, ನಾವ್ ಏನೇ ಅಪ್ಲೋಡ್ ಮಾಡ್ಬೇಕಾದ್ರೆ ಒಂದ್ಸಲ ನಾವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ ಅಲ್ವಾ ಗೈಸ್? ನನ್ಗೆ ಆ ಬುದ್ಧಿ ಇಲ್ಲ, ನಾನು ಎಡಿಟ್ ಮಾಡ್ತೀನಿ, ಸೊ ಅದನ್ನೇ ಅಪ್ಲೋಡ್ ಮಾಡ್ತೀನಿ, ಏನಾದ್ರೂ ಪ್ರಾಬ್ಲಮ್ ಆಯ್ತು ಅದೆಲ್ಲ ಚೆಕ್ ಮಾಡೋದಕ್ಕೆ ಹೋಗ್ಲಿಲ್ಲ. ಸುಮಾರು ಒಂದ್ 200-300 ಜನ ನೋಡಿದ್ಮೇಲೆ ನಾನು ನಿಜವಾಗ್ಲೂ ವಿಡಿಯೋನ ಚೆಕ್ ಮಾಡ್ಬೇಕಾದ್ರೆ ನಂಗೆ ಗೊತ್ತಾಗಿದ್ದು. ಅದೇ ಪರವಾಗಿಲ್ಲ, ಇವಾಗೇನೋ ಪರವಾಗಿಲ್ಲ, ಬಟ್ ಇಲ್ಲ ಅಂತಂದ್ರೆ ಕೆಲವೊಮ್ಮೆ ನಮ್ಗೆ ಗೊತ್ತಾಗಲ್ಲ, ನಾವ್ ಏನೇನೆಲ್ಲ ಹಾಕ್ಬಿಡ್ತೀವಿ. ಸೊ ಹಾಗಾಗಿ ತುಂಬಾ ಜಾಗ್ರತೆಯಿಂದ ಇರ್ಬೇಕಾಗತ್ತೆ ಅಲ್ವಾ ಗೈಸ್? ಸೊ ಹೇಗಿತ್ತು ಇದೊಂದು ನಾನು ಹೇಳ್ಬೇಕಂತ ಅನ್ಕೊಂಡಿದ್ದೆ, ಸೊ ಅದು ಕೂಡ ಹೇಳ್ಬಿಟ್ಟೆ. ಇನ್ನೊಂದೇನ್ ಗೊತ್ತಾ ಗೈಸ್, ಮನುಷ್ಯನಿಗೆ Face value ಎಷ್ಟೊಂದು ಮುಖ್ಯವಾಗತ್ತೆ ಅಲ್ವಾ? ನನಗನ್ಸುದು Face value ಇದ್ರೇನೆ ಕೂಡ ನಾವ್ ಎಷ್ಟೇ ಕಂಟೆಂಟ್ ಕೊಡ್ಲಿ, ಎಷ್ಟು ಚೆನ್ನಾಗಿರುತ್ತೆ. ಕೆಲವೊಂದ್ಸಲ ಒಂದೆರಡು ಮೂರು ವ್ಯೂಸ್ ಬಂದವ್ರದ್ದು ವಿಡಿಯೋ ಎಷ್ಟು ಚೆನ್ನಾಗಿರುತ್ತೆ, ಬಟ್ ಅಷ್ಟೊಂದ್ ಜನಗಳು ನೋಡೋದಕ್ಕೆ ಹೋಗೋದಿಲ್ಲ. ಬಟ್ ಅವ್ರ ಹತ್ರ ಕಂಟೆಂಟ್ ಇರುತ್ತೆ. ಈಗ ಕೆಲವ್ರದ್ದು ಏನಂತಾರೆ, ಜಸ್ಟ್ ಒಂದು Face value ಮೇಲೇನೆ ಎಷ್ಟು ಚೆನ್ನಾಗಿ ವಿಡಿಯೋಸ್ ಓಡುತ್ತೆ ಅಲ್ವಾ ಗೈಸ್? ನನಗ ಒಂದೊಂದ್ಸಲ ಅನ್ಸೋದು. ಸೊ ಯಾ, ಕಂಟೆಂಟ್ಗಿಂತ ಹೆಚ್ಚು ಕಂಟೆಂಟ್ ಬೇಕಿಲ್ಲ ಅಂತಲ್ಲ, but Face value ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಗೊತ್ತಿರೋದಂದ್ರೆ ಬೇಗ ಹೋಗಿ ಕ್ಲಿಕ್ ಮಾಡ್ಬಿಟ್ಟು ನೋಡ್ತಾರೆ. ಸೊ ಹಂಗಾಗಿ ಇದು ನನ್ನ ಅಭಿಪ್ರಾಯ. ನೀವೆಷ್ಟೇ ಕಂಟೆಂಟ್ ಕೊಡಿ, ಏನೇ ಕೊಡ್ಲಿ, ಒಂದ್ಸಲ ನಿಮ್ದು Face value ಬಂತು ಅಂತಂದ್ರೆ ಲಕ್ಷ ಲಕ್ಷ ವ್ಯೂಸ್ ಖಂಡಿತವಾಗ್ಲೂ ಬರುತ್ತೆ ಗೈಸ್. ಯಾ, ಸ್ವಲ್ಪ ಕಷ್ಟ ಪಡ್ಬೇಕಾಗತ್ತೆ, Face value ಬರ್ಬೋದು, ಒಂದಲ್ಲ ಒಂದಿನ ಬರುತ್ತೆ ಅಂತ ಅನ್ಕೊಂಡು ಕೆಲಸ ಮಾಡ್ಬೇಕಾಗತ್ತೆ. ಸೊ ನೋಡಿ, ಪಕ್ಕದ ಮನೇಲಿ ಕೋಳಿ ಹೇಗ್ ಕೂಗ್ತಾ ಇದೆ ಅಂತ ಹೇಳಿ ಅಲ್ವಾ? ಕೋಳಿ ಕೂಗ್ತಾ ಇದೆ. ಇಲ್ಲೊಂದು ಈ ಮನೆಯಲ್ಲಿ ಒಂದೇನು ಪ್ಲಸ್ ಅಂತಂದ್ರೆ, ನೀವು ಈಗ ಎಲ್ಲ ಹೊರಗಡೆ ಇದ್ದೀರಾ ಆ ಥರ ಎಲ್ಲ ಏನೋ ಒಂದ್ಸಲ ಎಲ್ಲೋ ನಮ್ಮ ಮನೇಲೆ ನಮ್ಮೂರಲ್ಲೇ ಇದ್ದೀವಿ ಅಂತ ಅನ್ಸುತ್ತೆ. ಆಚೆ ಈಚೆ ಕೋಳಿ ಸೌಂಡು, ಕೋಳಿ ಕೂಗೋದಿರ್ಬೋದು. ನಾರ್ಮಲಿ ನಾವ್ ಯಾವ್ಯಾವ ಪ್ಲೇಸ್ಗೆ ಹೋಗ್ತೀವಿ, ಅಲ್ಲಲ್ಲಿ ಇದ್ದಾಗ ನಮ್ಗೆ ಹೇಗಿರುತ್ತೆ ಆ ಪ್ಲೇಸ್ ಅಂತ ಗೊತ್ತಿರುತ್ತೆ. ಬಟ್ ದೂರದಿಂದ ನೋಡ್ಬೇಕಾದ್ರೆ ಒಂದ್ಸಲ ಅನ್ಸುತ್ತೆ, ಹೋ ಏನೋ ಡಿಫ್ರೆಂಟ್ ಇದೆ, ಏನೋ ಡಿಫ್ರೆಂಟ್ ಇದೆ ಅಂತ ಅಂದಾಗ.
ಎಲ್ಲ ಕಡೆನೂ ಅಷ್ಟೇ, ಅದು ಇಂಡಿಯಾ ಇರ್ಲಿ, ಆಸ್ಟ್ರೇಲಿಯಾ, ಅಮೆರಿಕಾ, ಬಾಲಿ, ಎಲ್ಲಿ ಬೇಕಾದ್ರೂ ಇರ್ಲಿ, ಅವ್ರವ್ರ ಪ್ಲೇಸ್ ಅಲ್ಲಿ ಅವ್ರವ್ರದ್ದು ಕಲ್ಚರ್ ಇರುತ್ತೆ, ಇನ್ನೇನ್ ಡಿಫ್ರೆನ್ಸ್ ಇರುತ್ತೆ ಅಲ್ವಾ? ಇಂಡಿಯಾದಲ್ಲಿ ಇಂಡಿಯಾದ ಕಲ್ಚರ್ ಇದ್ರೆ ಬಾಲಿಯಲ್ಲಿ ಬಾಲಿ ಕಲ್ಚರ್ ಇರುತ್ತೆ. ಬಟ್ ಪ್ರಾಣಿಗಳು ಕೂಗೋದೆಲ್ಲ ಸೇಮೇ ಇರುತ್ತೆ, ಏನ್ ಡಿಫ್ರೆನ್ಸ್ ಇರೋದಿಲ್ಲ ಅಲ್ವಾ ಗೈಸ್? ಮನುಷ್ಯರು ಮಾತು ಕೆಲವೊಂದೆಲ್ಲ ಕಲ್ಚರ್ ಚೇಂಜ್ ಇರುತ್ತೆ. ಬಾಲಿಯಲ್ಲಿ ಒಂದು ಪ್ಲಸ್ ಏನಪ್ಪಾ ಅಂತಂದ್ರೆ ಇದು ಇಂಡಿಯಾದೇ ಅಂತಂದ್ರೆ ಹಿಂದೂ ಜಾಸ್ತಿ ಇದಾರಲ್ವಾ, ಸೊ ಇಲ್ಲ ಒಂದ್ ಕಡೆ ನಮ್ದು ಅವ್ರದ್ದು ಟ್ಯಾಲಿ ಆಗುತ್ತೆ, ಒಂಥರ ಖುಷಿ ಆಗುತ್ತೆ, ಆ ತರ ತುಂಬಾ ಚೆನ್ನಾಗಿದೆ. ಒಂದು ಇಂಡೋನೇಷ್ಯಾ ಅಂತಂದ್ರೆ ಆಕ್ಚುಲಿ ಮುಸ್ಲಿಂ ಕಂಟ್ರಿ, ಮುಸ್ಲಿಂ ಕಂಟ್ರಿ ಆದ್ರೂನು ಇಲ್ಲಿ ಬಾಲಿಯಲ್ಲಿ ಜಾಸ್ತಿ ಹಿಂದುತ್ವ ಇರೋದ್ರಿಂದ ಸ್ವಲ್ಪ ಹಿಂದೂ ಕಂಟ್ರಿ ಅಂತಾನೆ ಹೇಳ್ತಾರೆ ಇದಕ್ಕೆ. ಅಂಡ್ ಇಲ್ಲಿ ದೇವಸ್ಥಾನ ಇರ್ಬೋದು, ಒಂದು ಗಂಗಾ ನದಿದು ಏನೋ ಒಂದಿದೆ, ಅದೆಲ್ಲ ತುಂಬಾ ಚೆನ್ನಾಗಿದೆ. ನಾನು ಹೋದಾಗ ಖಂಡಿತವಾಗ್ಲೂ ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಯಾ, ತುಂಬಾ ಪ್ಲೇಸ್ಗಳಿದೆ ಬಾಲಿಗೆ, ತುಂಬಾ ಜನ ಅದು ಪ್ಲೇಸ್ಗಳನ್ನ ನೋಡೋದಕ್ಕೆ ಬರ್ತಾರೆ. ಅಂಡ್ ನಾವ್ ಇಲ್ಲೇ ಇರ್ತೀವಿ, ಹೋಗೋದು ಅಪರೂಪ ಆಗ್ಬಿಟ್ಟಿದೆ. ಮುಂಚೆಲ್ಲ ಸಿಕ್ಕಾಪಟ್ಟೆ ಹೋಗ್ತಾ ಇತ್ತು, ಇಲ್ಲ ಅಂತಲ್ಲ, ಆಲ್ಮೋಸ್ಟ್ ಆಲ್ ಪ್ಲೇಸಸ್ ಎಲ್ಲ ಹೋಗಿದೀವಿ. ಅವಾಗೆಲ್ಲ ನಾನು ವಿಡಿಯೋಸೇ ಮಾಡ್ತಾ ಇರ್ಲಿಲ್ಲ ಇತ್ತು, ಹಾಗಾಗಿ ಅದೆಲ್ಲ ನಾನು ಕ್ಯಾಪ್ಚರ್ ಮಾಡ್ಲಿಲ್ಲ, ಜಸ್ಟ್ ಫೋಟೋಸ್ ಎಲ್ಲ ತಗೊಂಡು ಇಟ್ಕೊಂತಾ ಇದ್ದೆ ಅಷ್ಟೇ. ಬಟ್ ಇವಾಗ ವಿಡಿಯೋಸ್ ಮಾಡ್ತಾ ಇದ್ದೀನಿ ತೀರಾ ಕಡಿಮೆ ಕೆಲವೊಂದೆಲ್ಲ ಪ್ಲೇಸ್ಗಳಿಗೆ ಅಂತಂದ್ರೆ ಹೋಗಿದ್ದೀವಲ್ವಾ ಹೋಗಿದ್ದೀವಲ್ವಾ ಅಂತ ಹೇಳಿ. ಏನಪ್ಪ ಮೇನ್ ಏನ್ ಗೊತ್ತಾ, ಇಲ್ಲಿ ನೀವು ಯಾವ್ದೇ ಪ್ಲೇಸ್ಗೆ ಹೋಗಿ ಏನೇ ಮಾಡಿ, ಸೊ ಅದಕ್ಕೆ ಪೇಮೆಂಟ್ ಕೊಡ್ಬೇಕು. ಇದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಪೇಮೆಂಟ್ ಆಗುತ್ತೆ. ಕೆಲವೊಂದ್ ಕಡೆ ತುಂಬಾನೇ ಕಾಸ್ಟ್ಲಿ ಅಂದ್ರೆ ಕಾಸ್ಟ್ಲಿ ಇರುತ್ತೆ ಗೈಸ್, ಕೆಲವೊಂದ್ ಕಡೆ ಓಕೆ ನಾರ್ಮಲ್ ಆಗಿರುತ್ತೆ. ಬಟ್ ನೀವು ಎಲ್ಲದಕ್ಕೂ ಕೂಡ ಪೇ ಮಾಡಿ ಹೋಗ್ಬೇಕು, ಅದೊಂದು ಮೇಯ್ನು. ಫ್ರೀ ಅಂತ ಏನು ಇರೋದಿಲ್ಲ ಇಲ್ಲಿ. ಹಾಗೆ ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ತುಂಬಾ ಕಾಸ್ಟ್ಲಿ ಇರುತ್ತೆ ಇಲ್ಲಿ. ನೀವೇನೇ ಪರ್ಚೇಸ್ ಮಾಡಿದ್ರು ಅಷ್ಟೇ ತುಂಬಾ ಕಾಸ್ಟ್ಲಿ ಇರುತ್ತೆ. ಇಲ್ಲಿಗೆ ಅಲ್ಲಿಗೆ ಕಂಪೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ, ಹಾಗೆ ಇರುತ್ತೆ. ಯಾ ಓಕೆ ಗೈಸ್, ಇದಿಷ್ಟು ಇವತ್ತು ನಾನು ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ. ಸುಮ್ನೆ ಕೂತ್ಕೊಂಡಿದ್ದೆ, ಹಾಗೆ ವ್ಲಾಗ್ ಮಾಡೋಣ ಅಂತ ಅನ್ಸ್ತು, ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಯಾ ಗೈಸ್, ಇವತ್ತು ಹೇರ್ಗೆಲ್ಲ ಸ್ವಲ್ಪ ಆಯಿಲ್ ಹಾಕೊಂಡಿದ್ದೀನಿ. ಸೊ ನನ್ನ ಹೇರ್ ಏನ್ ತುಂಬಾ ಚೆನ್ನಾಗಿದೆ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಏನ್ ಮಾಡೋದು ಅಂತಾನೆ ಗೊತ್ತಾಗಲ್ಲ ಗೈಸ್. ಸಿಕ್ಕಾಪಟ್ಟೆ ಹೇರ್ ಫಾಲು ಅದು ಇದು ಎಲ್ಲ ಸ್ಟಾರ್ಟ್ ಆಗುತ್ತೆ. ಮೇಂಟೈನ್ ಮಾಡ್ತಾ ಇರೋದ್ರಿಂದ ಒಂದ್ ಸ್ವಲ್ಪ ಬೆಟರ್ ಅನ್ಸುತ್ತೆ ಅಷ್ಟೇ, ಇಲ್ಲ ಅಂತಂದ್ರೆ ಸಿಕ್ಕಾಪಟ್ಟೆ ಹೇರ್ ಫಾಲು ಗೈಸ್ ಅಲ್ವಾ. ಈಗ ಮೇನ್ ಸಮಸ್ಯೆನೇ ಅದೇ, ಎಲ್ಲಿಂದ ಯಾಕೆ ಹೇರ್ ಫಾಲ್ ಆಗುತ್ತೆ ಅಂತಾನೆ ಗೊತ್ತಾಗೋದಿಲ್ಲ. ಅದ್ ಮುಂಚೆ ಎಲ್ಲ ದೊಡ್ಡೋರ್ಗೆಲ್ಲ ಹೇರ್ ಫಾಲ್ ಆಗ್ತಾ ಇತ್ತು, ತುಂಬಾ ಬೇಗ ಇಲ್ಲೆಲ್ಲ ಇದಾಗ್ತಿತ್ತು. ಬಟ್ ಈಗ ಚಿಕ್ಕ ಏಜ್ ಅಲ್ಲೇನೆ ಇದೆಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ, ಬೆಳಿ ಕೂದ್ಲು ಅದು ಇದೆಲ್ಲ ಬರೋದಕ್ ಶುರು ಆಗುತ್ತೆ ಅಲ್ವಾ. ಮುಂಚೆ ಎಲ್ಲ ಒಂದ್ 50 ಈ ತರ ಎಲ್ಲ ಆದ್ಮೇಲೆ ಬೆಳೆ ಹೇರ್ ಅದಿದೆಲ್ಲ ಬರ್ತಾ ಇತ್ತಲ್ವಾ ಗೈಸ್. ನನಗೆ ಬೆಳೆ ಹೇರ್ ಅದೇನು ಪ್ರಾಬ್ಲಮ್ ಇಲ್ಲ, ಬಟ್ ಹೇಳೋದಕ್ಕಾಗೋದಿಲ್ಲ, ಏನಾಗುತ್ತೋ ಗೊತ್ತಿಲ್ಲ. ಬಟ್ ಹೇರ್ ಫಾಲ್ ಅಂತೂ ಸಿಕ್ಕಾಪಟ್ಟೆ ಇದೆ, ಹಾಗಾಗಿ ಆಯಿಲ್ ಹಾಕ್ತೀನಿ. ಆದಷ್ಟು ಮೈಂಟೈನ್ ಮಾಡೋದಕ್ಕೆ ಟ್ರೈ ಮಾಡೋದು, ಮತ್ತೆ ಇನ್ನೇನ್ ಮಾಡೋದಕ್ಕಾಗೋದಿಲ್ಲ ಅಲ್ವಾ ಗೈಸ್, ಏನು ಮಾಡೋದಕ್ಕಾಗೋದಿಲ್ಲ. ಒಂದು ಹಾಸ್ಪಿಟ್ಲ್ಗೆ ಹೋದ್ರೆ ಅದೇನೋ ಆಯಿಲ್ ಎಲ್ಲ ಕೊಡ್ತಾರೆ, ಒಂದ್ ಸ್ವಲ್ಪ ಟೈಮ್ ಓಕೆ, ಅದು ಕಂಟ್ರೋಲ್ ಆಗುತ್ತೆ, ಮತ್ತೆ ಅದೇ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಆದಷ್ಟು ಮನೆಯಲ್ಲೇನೆ ಒಂದು ಆಯಿಲಿಂಗ್ ಅದೆಲ್ಲ ಮಾಡ್ಕೊಂಡು ಹೇಗೋ ಆದಷ್ಟು ಇರೋ ಹೇರನ್ನ ಚೆನ್ನಾಗಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡೋದು ಗೈಸ್. ಸೊ ಇವಾಗ ಇನ್ನೊಂದೇನೋ ಅದೇನೋ ಮತ್ತೆ ಹೇಳ್ತೀನಿ, ಅದು ಇವಾಗ ಹಾಕ್ತಾ ಇದ್ದೇನೆ, ಹೇಗಾಗತ್ತೆ ಅಂತ ನಾನು ನೋಡಿ ಆಮೇಲೆ ಮತ್ತೆ ನಿಮ್ಗೆ ಹೇಳ್ತೀನಿ. ಚೆನ್ನಾಗಾಗದಿದ್ರೆ ಖಂಡಿತ ನೀವು ಏನಾದ್ರೂ ಈ ತರ ಹೇರ್ ಫಾಲ್ ನಂತರ ನಿಮ್ಗೆಲ್ಲ ಇದಿದ್ರೆ ಒಂದ್ಸಲ ತುಂಬಾ ಇತ್ತು ಅಂತಂದ್ರೆ ಅದನ್ನ ಟ್ರೈ ಮಾಡಿ, ಖಂಡಿತ ವರ್ಕೌಟ್ ಆಗುತ್ತೆ. ನನಗೆ ಸ್ವಲ್ಪ ಸ್ವಲ್ಪ ಬೆಟರ್ ಬೆಟರ್ ಅನ್ನಿಸ್ತಾ ಇದೆ, ಫೀಲು ಚೆನ್ನಾಗಿ ಅನ್ನಿಸ್ತಾ ಇದೆ. ಹಂಗಾಗಿ ಸೊ ಒಂದು ನೈಟ್ ಫುಲ್ಲು ಹೇರ್ ಆಯಿಲ್ ಹಾಕಿ ನಾನು ಬಿಟ್ಟು ಬಿಡ್ತೀನಿ. ಕೆಲವೊಬ್ರು ಹೇಳ್ತಾರೆ 2 ಗಂಟೆ ಒಳಗೆ ಹೇರ್ ವಾಶ್ ಮಾಡ್ಕೋಬೇಕು ಅಂತ ಹೇಳಿ. ನಾವೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ನಮ್ಗೆ ಹೇರ್ಗೆ ಎಲ್ಲ ಆಯಿಲಿಂಗ್ ಎಲ್ಲ ಮಾಡಿ ಅದನ್ನೆಲ್ಲ ಸ್ನಾನ ಮಾಡಿಸ್ತಾ ಇರ್ಲಿಲ್ಲ ಇತ್ತು. ಸ್ಕೂಲ್ಗೆ ಹೋಗ್ಬೇಕಾದ್ರೂ ಕೂಡ ಇಲ್ಲೆಲ್ಲ ಆಯಿಲ್ ಇರ್ತಾ ಇತ್ತು ನಾರ್ಮಲಿ. ಇವಾಗೆಲ್ಲ ಆ ತರ ಎಲ್ಲ ಮಾಡೋದಿಲ್ಲ ಬಿಟ್ರೆ, ಮುಂಚೆ ಎಲ್ಲ ನಾವು ಮಾಡ್ತಾ ಇದ್ವಿ ಅಲ್ವಾ ಗೈಸ್, ಆ ತರ ಏನೂ ಪ್ರಾಬ್ಲಮ್ ಆಗಿಲ್ಲ. ಬಟ್ ಇವಾಗ ನೋಡಿದ್ರೆ ಆಯಿಲ್ ಹಾಕಿದ ತಕ್ಷಣ ತಲೆ ಸ್ನಾನ ಮಾಡ್ಬೇಕು, ಅದು ಇದು ಒಂದೊಂದೊಂದು ನೋಡ್ತಾ ಹೋದಾಗೆ ಎಷ್ಟೆಲ್ಲ ರೂಲ್ಸ್ ಆಗುತ್ತೆ ಅಲ್ವಾ ಗೈಸ್. ಏನು ಮಾಡೋದಕ್ಕಾಗೋದಿಲ್ಲ, ಏನು ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಓಕೆ ಗೈಸ್, ನಾನು ಒಂದ್ ಸ್ವಲ್ಪ ಅಡ್ಗೆ ಏನಾದ್ರೂ ಮಾಡ್ಬೇಕು, ಏನ್ ಮಾಡ್ಬೇಕಂತ ಹೇಳಿ ನೋಡ್ತೀನಿ. ಏನಾದ್ರೂ ಸ್ಪೆಷಲ್ ಆಗಿ ಆಗತ್ತಾ ಇಲ್ಲ ನಾರ್ಮಲ್ ಆಗ್ಯಾ ಏನಂತ ಹೇಳಿ ನೋಡ್ಬೇಕು. ನಂದು ಫ್ರಿಜ್ ಅಲ್ಲಿ ಏನಿದೆ ಅಂತ ನೋಡ್ಕೊಂಡು ಅಡ್ಗೆ ಮಾಡೋದಕ್ ಹೋಗ್ಬೇಕು. ಮಕ್ಕಳೆಲ್ಲ ಏನ್ ಮಾಡ್ತಿದಾರೆ ಗೊತ್ತಿಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ, ಗಲಾಟೆ ಮಾಡ್ಬೇಡಿ ಅಂತ ಹೇಳಿ ಒಳಗಡೆ ಕೂರ್ಸಿದೀನಿ. ಬನ್ನಿ ನೋಡೋಣ ಏನೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನನ್ ಮಕ್ಳು ನೋಡ್ಬೋದು ಗೈಸ್, ಇಲ್ಲಿ ಆಟ ಆಡ್ತಾ ಇದ್ದಾರೆ. ಏನಮ್ಮ ಕೈಲಿ ಏನಿತ್ತ ತಶು? ನೋಡಿ ತಶು ಕೈಯಲ್ಲಿ ಬಾಬು ಇದೆ, ಹಾಗೆ ತಾನಿ ಅಡ್ಗೆ ಮಾಡ್ತಾ ಇದ್ದಾಳೆ ಅಂತೆ. ಸೊ ಈ ಪಾಪು ಬಂದ್ಬಿಟ್ಟು ನಮ್ಮ ಈಬು ಅವರ ಮೊಮ್ಮಗಳು. ಕೆಲ್ಸ ಆಗ್ತಾ ಇದೆ ಅವರದ್ದು, ಆಟ ಆಡ್ಲಿ ಬಿಡಿ ಮೂರು ಜನ ಸೇರ್ಬಿಟ್ಟು. ಮೇನ್ ಏನ್ ಗೊತ್ತಾ, ಇವಳು ಇವಾಗ ಏನ್ ಮಾಡ್ತಾಳೆ ಅಂತಂದ್ರೆ ಜಾಸ್ತಿ ಫೋನ್ ಅಲ್ಲಿ ಇರ್ತಾಳೆ ಗೈಸ್. ಫೋನ್ ಮಕ್ಳು ಜಾಸ್ತಿ ಅಲ್ವಾ ಫೋನ್ ಯೂಸ್ ಮಾಡೋದು. ನನ್ನ ಮಕ್ಕಳಿಗೆ ಹೇಳ್ಬೇಕು ಅಂತಂದ್ರೆ ನನ್ನ ಮಕ್ಕಳಿಗೆ ಸ್ವಲ್ಪ ಫೋನ್ ಯೂಸ್ ಮಾಡೋದನ್ನ ಕಡಿಮೆ ಮಾಡಿದೀನಿ, ಜಾಸ್ತಿ ಯೂಸ್ ಮಾಡೋದಕ್ಕೆ ಬಿಡೋದಿಲ್ಲ, ಬೈದ್ ಹಾಕ್ತೀನಿ ನಾನು. ಸೊ ಹಾಗಾಗಿ ಕೊಟ್ಟೇ ಇಲ್ಲ, ನಿಜವಾಗ್ಲೂ ಹೇಳ್ತೀನಿ, ತಪ್ಪು ಸರಿ ನನಗೆ ಗೊತ್ತಿಲ್ಲ. ನನ್ನ ಮಗಳಿಗೆ ಒಂದು ಲಾಕ್ ತೆಗೆಯೋದಕ್ಕೂ ಬರೋದಿಲ್ಲ ಗೈಸ್, ನಾ ಕೊಟ್ಟಿಲ್ಲ. ಒಂದು 5 ಇಯರ್ಸ್ ಆಗ್ಲಿ ಆಮೇಲೆ ಕೊಡೋಣ ಅಂತ ಹೇಳ್ಬಿಟ್ಟು. ಸದ್ಯ ನಾನ್ ಕೇಳಿದ ಪ್ರಕಾರ ನಮ್ಮ ಮನೇಲಿ ನನ್ ಮಗುವೇ ಸರಿ ಏನೋ, ಮೋಸ್ಟ್ಲಿ ಫೋನ್ ಅಲ್ಲಿ ಏನೂ ಗೊತ್ತಿಲ್ಲ, ಟಿವಿಯಲ್ಲಿ ಒಂದ್ ಸ್ವಲ್ಪ ಗೊತ್ತಿದೆ, ಆನ್ ಆಫ್ ಅಷ್ಟೇ, ಏನಂತ ಗೊತ್ತಿಲ್ಲ. ಬಟ್ ಯಾ, ಇಷ್ಟು ಸದ್ಯದ ಮಟ್ಟಿಗೆ ಇವಾಗಿನ ಪರಿಸ್ಥಿತಿ ಅಂತಾನೆ ಹೇಳ್ಬೋದು. ನನ್ ಮಗಳಿಗೆ ಅಷ್ಟು ಎಡಿಕ್ಟ್ ಮಾಡ್ಲಿಲ್ಲ ಇಬ್ರಿಗೂ ಕೂಡ. ಚಿಕ್ಕೋಳು ಇವಾಗ ಇವಾಗ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದಾಳೆ, ಆದ್ರೂ ನಾನು ಕೊಡೋದಕ್ಕೆ ಹೋಗೋದಿಲ್ಲ ಗೈಸ್ ಹಾಗೆ. ಸೊ ಇವು ಕೂಡ ಇವು ಕೆಲಸ ಮಾಡ್ತಾ ಇದ್ದಾರೆ, ನೋಡ್ಬೋದು. ಹಾಗೇನೆ ಒಂದ್ ಸ್ವಲ್ಪ ಕಾರ್ನ್ ಇತ್ತು, ಕಾರ್ನ್ಗೆ ಕಬಾಬ್ ಪೌಡರ್ ಇದೆಯಲ್ಲ ಅದನ್ನ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಒಂದ್ 5-10 ನಿಮಿಷ ಬಿಟ್ಟು ಈ ರೀತಿಯಾಗಿ ಆಯಿಲ್ ಹಾಕ್ತೀನಿ. ತುಂಬಾ ಚೆನ್ನಾಗಾಗುತ್ತೆ ಮಕ್ಕಳಿಗೆ. ಆಕ್ಚುಲಿ ಹಾಲನ್ನ ಜೊತೆ ಇದನ್ನ ಹಾಕೊಟ್ರೆ ನಮ್ಮ ಮಕ್ಕಳು ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಹಾಗೇನೆ ಇವು ಮೊಮ್ಮಗಳಿಗೂ ಕೂಡ ತುಂಬಾ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು, ತುಂಬಾನೇ ಇಷ್ಟಪಟ್ಟು ತಿಂತಾ ಇದ್ರು, ನನ್ಗೆ ಅದೇ ಖುಷಿ ಆಯ್ತು. ನೋಡ್ಬೋದು ಈ ರೀತಿಯಾಗಿ ಕಲಸಿ ನಾನು ಅದೊಂದು 10 ನಿಮಿಷ ತನಕ ಇರ್ತೀನಿ, ಚೆನ್ನಾಗಾಗತ್ತೆ, ಟ್ರೈ ಮಾಡಿ. ಸೊ ಓಕೆ ಗೈಸ್, ಇವತ್ತು ಒಂದು ಸ್ಮಾಲ್ ಆಗಿ ವ್ಲಾಗ್ ಮಾಡಿದ್ದು. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್, ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ, ಅಲ್ಲಿವರೆಗೂ ಧನ್ಯವಾದಗಳು.